ಕಾರ್ಯಕರ್ತರಿಗೆ ಏನು ಹೇಳ್ತೀರಿ?
ನಮ್ಮ ಕಾರ್ಯಕರ್ತರಿಗೆ ಎಲ್ಲರೂ ನಮ್ಮ ಹೋಮದಲ್ಲಿ ಹೇಳ್ಯಾರ ಸರ್.
ಗೆರೆ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ರೇಣಮ್ಮ ಫಕೀರಪ್ಪ ತಳಬಾಳ್ ಅವರು ಆಯ್ಕೆಯಾಗಿದ್ದಾರೆ. ಅವರಿಗೆ ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಉಪಾಧ್ಯಕ್ಷರಾಗಿ ಮೈಲಾರಪ್ಪ ಕುಡ್ಲಿ ಅವರು ಕೂಡ ಆ- ಅವಿರೋಧವಾಗಿ ಆಯ್ಕೆ ಆಯ್ಕೆಯಾಗಿದ್ದಾರೆ. ಇದಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ Ginigera ಗ್ರಾಮ ಪಂಚಾಯತಿಯ ಎಲ್ಲ ಇಪ್ಪತ್ತೆಂಟು ನೂ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಹಾಗೂ ಎಲ್ಲ ಊರಿನ Ginigera ಗ್ರಾಮದ ಹಿರಿಯರಿಗೂ ಹಾಗೂ ಎಲ್ಲ ಮುಖಂಡರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇತಿಹಾಸದಲ್ಲೇ ಆ, ಪ- ಪ್ರಥಮ ಬಾರಿ ಹಳ್ಳಿಗೆ ಹೊಸ ಕನಕಾಪುರ ಗ್ರಾಮಕ್ಕೆ ಅಧ್ಯಕ್ಷರ ಸ್ಥಾನವನ್ನು ನೀಡಿದ್ದಕ್ಕೆ ನಮಗೆ ಹೊಸ ಕನಕ ಗ್ರಾಮದ ಪ್ರತಿಯೊಂದು ಆ, ಬ- ಎಲ್ಲ ಜನಗಳಿಗೆ ಖುಷಿಯಾದಂಥ ವಿಚಾರ. ಯಾಕಂದರೆ ಉಪಾಧ್ಯಕ್ಷ ಮತ್ತು ಮೆಂಬರ್ ಈ ಬಾರಿ ಅಧ್ಯಕ್ಷ ಸ್ಥಾನ ಒಂದು ದೊಡ್ಡ ಗೌರವ, ಗ್ರಾಮದ ಪ್ರಥಮ ಪ್ರಥಮ ಪ್ರಜೆಯ ಒಂದು ಸ್ಥಾನ ಅದು. ಅಂತಹ ಸ್ಥಾನವನ್ನು ಹೊಸ ಕನಕಾಪುರ ಗ್ರಾಮಕ್ಕೆ ಕೊಟ್ಟಿರುವಂತಹದ್ದು. ಅದೇ ರೀತಿ ನಮ್ಮ ಆ, ಹೊಸ ಕನಕಾಪುರ ಗ್ರಾಮದ ಆ, ರೇಣಮ್ಮ ಫಕೀರ.